ನಮಸ್ಕಾರ ಜೈವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆಯ ನಂತರ ಮಾರನೇ ದಿವಸದಿಂದ ಪಿತೃಪಕ್ಷ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗಿ ಹದಿನೈದು ದಿನಗಳ ಕಾಲ ಈ ಪಿತೃಪಕ್ಷ ನಡೆಯುತ್ತೆ ಈ ಸಮಯದಲ್ಲಿ ನಾವೇನು ಮಾಡಬೇಕು ಅನ್ನೋದಾದರೆ ಮೊದಲಿಗೆ ಪಿತೃಪಕ್ಷ ಅಂತ ಅನ್ನೋದಾದ್ರೆ ನಮ್ಮ ಹಿರಿಯರು ಯಾರು ತೀರ್ಕೊಂಡಿರ್ತಾರಲ್ಲ ಅವರು ಹದಿನೈದು ದಿನಗಳ ಕಾಲ ಇಲ್ಲಿ ಭೂಲೋಕದಲ್ಲಿ ಬಂದಿರ್ತಾರೆ ಅವರು ತಮ್ಮ ತಮ್ಮ ಮನೆಗಳ ಹತ್ರ ಹೋಗ್ತಾರೆ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ನನ್ನ ನೆನಪನ್ನ ಇಟ್ಟಿದ್ದಾರಾ ಇಲ್ವ ನಮ್ಮನ್ನ ತಿಳ್ಕೊತಾ ಇದ್ದಾರಾ ಇಲ್ಲ ನಮಗೋಸ್ಕರ ಏನು ಅವರು ಮಾಡ್ತಾರೆ ಅನ್ನೋದು ಅಂತ ಅಂದರೆ ನೀವು ಮಾಡ್ತಾರೆ ಅಂದರೆ ಏನೋ ಮಾಡ್ತಾರೆ ಅಂತ ಅವ್ರು ಎದುರು ನೋಡ್ತಾರೆ ಅಂತ ಅಂದ್ಕೊಬೇಡಿ ಅವರ ಪ್ರೀತಿ ನೀವು ಇಟ್ಕೊಂಡಿದ್ದೀರಾ ಅಂತಲೇ ಎದುರು ನೋಡ್ತಾರೆ ಮುಖ್ಯವಾಗಿ ಮತ್ತು ನಾವೇ ಹದಿನೈದು ದಿವಸದಲ್ಲಿ ಅವ್ರಿಗೆ ತರ್ಪಣೆ ಬಿಡೋದು ಅವರ ಅವರ ಧ್ಯಾನ ಮಾಡೋದು ಖಂಡಿತ ಮಾಡಬೇಕು ನಿಮಗೆ ಶಕ್ತಿ ಇರೋದಾದರೆ ಬ್ರಾಹ್ಮಣರನ್ನ ಮನೆಗೆ ಕರೆದು ಅವರ ಕೈಯಿಂದ ತರ್ಪಣೆ ಬಿಡೋದು ಮತ್ತು ಅವ್ರಿಗೆ ಬ್ರಾಹ್ಮಣರಿಗೆ ಸಂಭಾವನೆ ಕೊಟ್ಟು ಅವ್ರಿಗೆ ಸ್ವಯಂ ಪಾಕ ಕೊಟ್ಟು ಅವರ ಕೈಯಿಂದ ತರ್ಪಣೆ ಮಾಡಿಸ್ಬೋದು ಇಲ್ಲ ನಮಗೆ ಶಕ್ತಿ ಇಲ್ಲ ಅವ್ರನ್ನ ಕರೆಸಿ ಮಾಡ್ತೀವಿ ಮಾಡೋಕ್ಕೆ ನಮ್ಮ ಕೈಯ್ಯಲ್ಲಿ ಶಕ್ತಿ ಇಲ್ಲ ಅನ್ನೋದಾದರೆ ಕನಿಷ್ಠ ಪಕ್ಷ ನಾನು ಹೀಗೆ ಹೇಳುವಂಥ ಸ್ತೋತ್ರವನ್ನು ಹೇಳ್ತಾ ನಿಮ್ಮ ಕೈಲಾಗುವ ಹಾಗೆ ನೀವು ತರ್ಪಣೆಯನ್ನು ಬಿಡೋದ್ರಿಂದ ಪಿತೃದೇವತೆಗಳ ಅನುಗ್ರಹ ನಿಮಗೆ ಸಿಗುತ್ತೆ ನೋಡಿ ಪಿತೃದೇವತೆಗಳ ಅನುಗ್ರಹ ಇಲ್ಲ ಅಂದರೆ ಆ ಮನೆಯಲ್ಲಿ ಸಂತಾನ ಭಾಗ್ಯವೇ ಸಿಗೋಲ್ಲ ಹಾಗೆ ಸಂತಾನ ಇದ್ರೂ ಆ ವಂಶ ತುಂಬ ದಿನ ಉಳಿಯಲ್ಲ ಅಂತಲೇ ಹೇಳ್ತಾರೆ ಉಳಿಯೋದಿಲ್ಲ ಅಂದರೆ ನೋಡಿ ಸ್ವಲ್ಪ ನಾವು ಕೇಳಿರ್ತೀವಿ ಯಾರೋ ಫುಲ್ ಫ್ಯಾಮ್ಲಿ ಹೋದರು ಆಕ್ಸಿಡೆಂಟ್ ಆಯಿತು ಫುಲ್ ಫ್ಯಾಮ್ಲಿನೇ ಈ ಥರ ಆದರೂ ಈ ಥರ ಒಂದೊಂದು ನಾವು ಕೇಳ್ತಾ ಇರ್ತೀವಿ ಅದೆಲ್ಲ ಕಾರಣ ಏನು ಅನ್ನೋದಾದರೆ ಪಿತೃಗಳ ಅನುಗ್ರಹ ಇಲ್ಲ ಅಂದ್ರೆ ಈ ರೀತಿ ನಡೆಯೋದು ಇನ್ನು ಹೇಳಬೇಕಂದ್ರೆ ನೋಡಿ ತುಂಬ ಜನ ದೊಡ್ಡ ದೊಡ್ಡ ಸೌಕರ್ಯ ಆಗಿರ್ತಾರೆ ಸಡನ್ನಾಗಿ ಅವ್ರು ಎಲ್ಲವನ್ನು ಆಗಿ ಕಡು ಬಡವರೇ ಆಗಿಬಿಡ್ತಾರೆ ಇದು ಈ ಥರ ಇನ್ ಒಂದೊಂದು ಇನ್ಸಿಡೆಂಟು ನಡೆಯುತ್ತೆ ನೋಡಿ ಎಲ್ಲವೂ ಸಹ ಪಿತೃಗಳ ಶಾಪ ಅಂತಲೇ ಹೇಳ್ಬೋದು ತುಂಬ ಒಂದು ಮದುವೆ ಆಗೋಲ್ಲ ಅವ್ರಿಗೆ ಹಣಕಾಸಿನ ತೊಂದರೆ ಸಾಲದ ಮೇಲೆ ಸಾಲ ಇದು ಈ ರೀತಿ ಎಲ್ಲ ನೀವು ಕಷ್ಟ ಬೀಳ್ತಾ ಇರ್ತೀವಲ್ಲ ನಾವು ಅದೆಲ್ಲ ಒಂದು ರೀಸನ್ ಏನಂದರೆ ಪಿತೃಗಳ ಶಾಪವೂ ಸಹ ಇರುತ್ತೆ ಪಿತೃಗಳ ಅನುಗ್ರಹ ಒಂದಿದ್ದರೆ ನಮಗೆ ದೇವತೆಗಳ ಅನುಗ್ರಹ ಎಲ್ಲವೂ ನಮಗೆ ಇದ್ದಂತೆಯೇ ಅಂತ ತಿಳ್ಕೊಳ್ಳಿ ಖಂಡಿತವಾಗಿ ಪಿತೃಗಳನ್ನು ಖಂಡಿತ ಮರೆಯೋಕ್ಕೆ ಹೋಗಬಾರ್ದು ನಮ್ಮ ತಂದೆ ತಾಯಿ ಆಗಲಿ ಅತ್ತೆ ಮಾವ ಆಗಲಿ ಅಜ್ಜ ತಾತ ಆಗಲಿ ಯಾರೇ ಆಗಿರಲಿ ಅವರು ಮರಣದ ನಂತರ ಮರಣ ನಂತರ ಅಂತಲ್ಲ ಅವ್ರು ಇರೋವಾಗಲೂ ನಾವು ಹಾಗೆ ನೋಡ್ಕೊಳ್ಬೇಕು ಅವ್ರು ಹೋದ ಮೇಲೂ ಸಹ ಅವ್ರಿಗೆ ನಾವು ಮರಿಬಾರ್ದು ನಮಗೆ ಆಗಲಿಷ್ಟು ದಿವಸ ಮಾಡ್ತಿದ್ರು ವರ್ಷದಲ್ಲಿ ಬರುವ ಈ ಹದಿನೈದು ದಿನಗಳಲ್ಲಿ ಕನಿಷ್ಠ ಪಕ್ಷ ನಾವು ದಿನ ಮಾಡಿದ್ರು ಒಂದು ಐದು ದಿವಸ ಹತ್ತು ದಿವಸ ಈ ರೀತಿ ನಾವು ಅವ್ರನ್ನ ನೆನೆದು ನಾವು ನಮ್ಮ ಮನೆಯಲ್ಲಿ ನಾವು ತರ್ಪಣೆ ಬಿಟ್ಟು ಈ ಮಂತ್ರಗಳನ್ನು ಪ ಜಪ ಮಾಡ್ತಾ ಅವರ ಧ್ಯಾನ ಮಾಡೋದರಿಂದ ಖಂಡಿತ ಅವರ ಅನುಗ್ರಹ ನಮಗೆ ಸಿಗುತ್ತೆ ಯಾವ ರೀತಿ ಕೊಡಬೇಕು ಅನ್ನೋದಾದರೆ ನಾವು ಬೆಳಗ್ಗೆನೆ ಎದ್ದು ಸ್ನಾನ ನಮ್ಮ ನಿತ್ಯ ಕರ್ಮಗಳ ಕಾರ್ಯಕ್ರಮ ಎಲ್ಲವನ್ನು ಮುಗಿಸ್ಬೇಕು ಮನೆಯೆಲ್ಲ ಶುದ್ಧಿ ಮಾಡಿ ನಾವು ಶುದ್ಧಿಯಾಗಿ ಭಗವಂತನ ಹತ್ರ ಮೊದಲಿಗೆ ದೀಪ ಹಚ್ಚಿ ನಂತರ ನೀವು ಶುದ್ಧವಾಗಿ ಅನ್ನವನ್ನು ಮಾಡಿಕೊಳ್ಬೇಕು ಒಂದು ಪ್ಲೇಟಲ್ಲಿ ನೀವು ಮೊದಲಿಗೆ ಅನ್ನ ಮಾಡಿದ ತಕ್ಷಣ ಒಂದು ಪ್ಲೇಟಲ್ಲಿ ತಗೊಳ್ಳಿ ಮತ್ತು ಒಂದು ಪ್ಲೇಟಲ್ಲಿ ಎಳ್ಳನ್ನು ತಗೊಳ್ಳಿ ಎಳ್ಳನ್ನು ತಗೊಂಡು ಮತ್ತು ದಕ್ಷಿಣ ದಿಕ್ಕಿಗೆ ನೀವು ಮುಖ ಮಾಡಿ ಒಂದು ಮಣೆಯನ್ನು ಹಾಕಿ ಕುತ್ಕೊಳ್ಳಿ ನೀವು ಎಲ್ಲಿ ಕುತ್ಕೊಳ್ಬೇಕು ಅಂದರೆ ಮನೆಯಲ್ಲಿ ಮಾಡಬೇಕು ಹೊರಗಡೆ ನಿಮಗೆ ಅವಕಾಶ ಇದ್ದರೆ ಹೊರಗಡೆ ಕುತ್ಕೊಂಡು ಮಾಡೋಕ್ಕೆ ಧಾರಾಳವಾಗಿ ಹೊರಗಡೆನೇ ನೀವು ದಕ್ಷಿಣಾಂಬಿಮುಖವಾಗಿ ನೀವು ಕುತ್ಕೊಂಡು ಮನೆ ಹಾಕಿ ಕುತ್ಕೊಂಡು ಮಾಡ್ಬೋದು ಇಲ್ಲ ನಮಗೆ ಆಗಲ್ಲ ಅಂದರೆ ಮನೆ ಒಳಗೂ ಸಹ ನೀವು ಮಾಡ್ಬೋದು ಮಣೆ ಹಾಕಿ ಕುಳಿತು ಮುಂದೆ ಒಂದು ಬಾಳೆ ಎಲೆನ. ಅಥವಾ ತಟ್ಟೆಯನ್ನು ಇಟ್ಕೊಳ್ಬೇಕು ಇಟ್ಕೊಂಡು ಈ ಅನ್ನ ತೊಗೊಂಡಿರ್ತೀವಲ್ಲ ಅನ್ನದಲ್ಲಿ ಕಪ್ಪು ಎಳ್ಳನ್ನು ನೀವು ಸ್ವಲ್ಪ ಹಾಕಿ ಕಲಿಸ್ಕೊಂಡು ಒಬ್ಬರಿಗೆ ತರ್ಪಣೆ ಅನ್ನೋದಾದರೆ ಮೂರು ಉಂಟೆಗಳನ್ನು ಮಾಡ್ಕೊಬೇಕು ಮೂರು ಉಂಡೆಗಳನ್ನು ಮಾಡಿ ಆ ಎಲೆಯಲ್ಲಿ ನೀವು ಮೂರು ಇಟ್ಕೊಳ್ಬೇಕಾಗುತ್ತೆ ಇಲ್ಲ ಇಬ್ಬರಿಗೆ ಮಾಡ್ತೀವಿ ಮೂರು ಜನ ಮಾಡ್ತೀವಿ ಅನ್ನೋದಾದರೆ ಒಬ್ಬೊಬ್ಬರಿಗೆ ಮೂರು ಉಂಡೆ ಥರ ನೀವು ಲೆಕ್ಕದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಮಾಡಿ ಎಲೆಯ ಮೇಲೆ ಇಟ್ಕೊಳ್ಬೇಕು ನಂತರ ನೀವು ಆಚಮನ ಮಾಡಬೇಕು ಆಚಮನ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊತೀನಿ ಉದ್ದಾರಣೆಯಲ್ಲಿ ನೀರು ತಗೊಂಡು ನೀರನ್ನು ಮೂರು ಸಾರಿ ಕೈಯಲ್ಲಿ ಹಾಕ್ಕೊಬೇಕು ಅಂದರೆ ಒಂದೊಂದು ಸಾರಿ ಕೈಯಲ್ಲಿ ಹಾಕಿ ಮೊದಲ ನಾಮ ಮೊದಲನೇ ಸಾರಿ ಕೈಯಲ್ಲಿ ನೀರು ಹಾಕ್ಕೊಳ್ಬೇಕು ಉದ್ದರಣೆಯಿಂದ ಕೇಶವಾಯಸ್ವಾಹ ಅಂತ ಆ ನೀರನ್ನು ಸೇವನೆ ಮಾಡಬೇಕು ಮತ್ತು ಎರಡನೇ ಸಾರಿನೂ ಸೇಮ್ ಅದೇ ರೀತಿ ಕೈಯಲ್ಲಿ ನೀರು ಹಾಕ್ಕೊಳ್ಬೇಕು ನಾರಾಯಣಾಯ ಸ್ವಾಹ ಅಂತ ಆ ನೀರನ್ನು ಸಹ ಸೇವನೆ ಮಾಡಬೇಕು ಮೂರನೇ ಸಾರಿ ಮತ್ತೆ ಕೈಯಲ್ಲಿ ನೀರು ಹಾಕೊಳ್ಬೇಕು ಮಾಧವಾಯ ಸ್ವಾಹ ಅಂತ ಮೂರನೇ ಸಾರಿನೂ ಭಗವಂತನ ನಾಮವನ್ನು ಹೇಳಿ ಕೈಯಲ್ಲಿ ಉದ್ದಾರನಿಂದ ನೀರು ಹಾಕ್ಕೊಂಡು ಅದನ್ನು ಸೇವನೆ ಮಾಡಬೇಕು ನಾಲ್ಕನೇ ಸಾರಿ ಮತ್ತೆ ಕೈಯಲ್ಲಿ ನೀರನ್ನು ಹಾಕ್ಕೊಂಡು ಗೋವಿಂದಾಯ ನಮಃ ಅಂತ ಆ ನೀರನ್ನು ಕುಡಿಬಾರ್ದು ನಾಲ್ಕನೇ ಸಾರಿದು ಪಕ್ಕದಲ್ಲಿ ಸೈಡ್ಗೆ ಬಿಟ್ಟುಬಿಡಬೇಕು ಇದು ಅಚ್ಚಮ್ಮನ ಆಮೇಲೆ ನೀವು ನಂತರ ಕೇಶವ ನಾಮಾವಳಿಗಳನ್ನು ನೀವು ಜಪಿಸಬೇಕು ಮೊದಲಿಗೆ ನಿಮ್ಮ ಅಜ್ಜಿ ತಾತ ಅವ್ರು ತೀರ್ಕೊಂಡಿದ್ರೆ ಅವರ ಹೆಸರುಗಳಿಂದ ತರ್ಪಣೆ ಬಿಡಬೇಕು ಇಲ್ಲ ಅವ್ರು ತೀರ್ಕೊಂಡಿಲ್ಲ ಇದ್ದಾರೆ ಅಂದರೆ ಅವ್ರನ್ನ ಬಿಟ್ಟು ನಿಮ್ಮ ತಂದೆ ತಾಯಿ ನಿಮ್ಮ ತಂದೆ ತಾಯಿ ಅಂದರೆ ತಂದೆ ಹೋಗಿದರೆ ಅವ್ರನ್ನ ಇಲ್ಲ ತಾಯಿ ಹೋಗಿದರೆ ಅವ್ರಿಗೆ ತರ್ಪಣೆ ಬಿಡಬೇಕು ನಿಮಗೆ ಯಾರು ಯಾರು ತೀರ್ ಹೋಗಿದ್ದಾರೋ ಅವರಿಗೆ ಅವರ ಹೆಸರನ್ನು ಹೇಳಿಕೊಂಡು ನೀವು ತರ್ಪಣೆ ಬಿಡಬೇಕು ಹೇಗೆ ಬಿಡಬೇಕು ಅನ್ನೋದಾದರೆ ನೀವು ಆ ಮೂರು ಉಂಟೆಗಳನ್ನು ಇಟ್ಟಿರ್ತೀರಲ್ಲ ದಕ್ಷಿಣದ ಕಡೆ ಮುಖ ಮಾಡಿ ಕುಳಿತಿರ್ತೀರ ನಿಮ್ಮ ಮುಂದೆ ಮೂರು ಅನ್ನದ ಉಂಡೆಗಳು ಅನ್ನ ಮತ್ತು ಎಳ್ಳಿನ ಉಂಟೆಗಳನ್ನು ಇಟ್ಟಿರ್ತೀರಲ್ಲ ಅದು ಅದಕ್ಕೆ ನಿಮ್ಮ ಕೈಯಲ್ಲಿ ಎಳ್ಳನ್ನು ಹಾಕ್ಕೊಳ್ಬೇಕು ಹಾಕಿಕೊಂಡು ಮೊದಲಿಗೆ ನಿಮ್ಮ ಗೋತ್ರವನ್ನು ಹೇಳ್ಕೊಳ್ಬೇಕು ಯಾರು ತೀರ್ಕೊಂಡಿದ್ದಾರೋ ಅವರ ಹೆಸರನ್ನು ಹೇಳಬೇಕು ಉದಾಹರಣೆಯಿಂದ ನೀರನ್ನು ನಿಮ್ಮ ಕೈಗೆ ಹಾಕಿ ನಿಮ್ಮ ಹೆಬ್ಬೆರಳು ಮತ್ತು ತೋರ್ಬೆರಳು ಇರುತ್ತಲ್ಲ ಆ ಮ ಮಧ್ಯದಿಂದ ನೀವು ತರ್ಪಣೆಯನ್ನು ಬಿಡಬೇಕು ತರ್ಪಯಾಮಿ ಅಂತ ಹೇಳಿ ಆ ಮೂರು ಉಂಟೆಗಳಿರುತ್ತಲ್ಲ ಅದ್ರ ಮೇಲೆ ನೀವು ಹೀಗೆ ಬಿಡ್ ಬಗ್ಗಿಸಿ ಬಿಡಬೇಕಾಗುತ್ತೆ ದಯವಿಟ್ಟು ಹೆಣ್ಣುಮಕ್ಳು ಮಾಡೋಕ್ಕೆ ಹೋಗಬೇಡಿ ಇದು ಗಂಡು ಮಕ್ಕಳೇ ಮಾಡಬೇಕು ಮತ್ತು ಮೂರು ಸಾರಿ ತರ್ಪಣವನ್ನು ಬಿಡಬೇಕು ನಾನು ಹೇಳಿಕೊಟ್ಟಾಗೆ ಈಗ ಈಗ ಎಳ್ಳನ್ನು ಕೈಯಲ್ಲಿ ಹಾಕಿ ಮತ್ತು ಉದ್ದಾರಣೆಯಿಂದ ನೀರನ್ನು ಹಾಕಿ ನಿಮ್ಮ ಗೋತ್ರವನ್ನು ಹೇಳಬೇಕು ಯಾರು ತಿರಿದಾರೋ ಅವರ ಹೆಸರನ್ನು ಹೇಳಬೇಕು ಆ ಉದ್ಧಾರಣೆಯಿಂದ ನೀರು ಹಾಕ್ಕೊಂಡು ಆ ಬೆರಳುಗಳ ಮಧ್ಯದಿಂದ ಆ ಉಂಡೆಗಳ ಮೇಲೆ ಮೂರು ಸಾರಿ ಅಂದರೆ ಮೂರು ಒಂದೊಂದು ಉಂಡೆಗಳ ಮೇಲೆ ಒಂದೊಂದು ಸಾರಿ ನೀವು ತರ್ಪಣೆಯನ್ನು ಬಿಡಬೇಕಾಗುತ್ತೆ ತರ್ಪಣೆಯನ್ನು ಬಿಟ್ಟು ನಿಮ್ಮ ಯಾರು ತೀರಿದಾರೋ ಅವರಿಗೆ ನೀವು ಬೇಡ್ಕೊಳ್ಬೇಕು ಯಾರು ನಿಮ್ಮ ತಂದೆ ತಾಯಿನೋ ತಾತ ಅಜ್ಜನೋ ಯಾರು ಅವರಿಗೆ ನೀವು ಕೇಳ್ಕೊಳ್ಬೇಕು ನನಗೆ ಬ್ರಾಹ್ಮಣರನ್ನು ಕರೆದು ಅವರಿಗೆ ಸಂಭಾವನೆಯನ್ನು ಕೊಟ್ಟು ಅದೆಲ್ಲ ಅಷ್ಟು ನನಗೆ ಶಕ್ತಿ ಇಲ್ಲ ನನ್ನ ಶಕ್ತಿಯನುಸಾರ ನಾನು ನಿಮಗೆ ತರ್ಪಣವನ್ನು ಕೊಟ್ಟಿದ್ದೀನಿ ದಯವಿಟ್ಟು ಸ್ವೀಕರಿಸಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ನನ್ನ ನನ್ನ ಕುಟುಂಬದ ಮೇಲೆ ಅಂತ ನೀವು ಪ್ರಾರ್ಥಿಸ್ಕೊಳ್ಬೇಕು ನೀವು ಇಷ್ಟು ಮಾಡಿದ್ರೇ ಆ ಪಿತೃಗಳು ಸಂತುಷ್ಟರಾಗ್ತಾರೆ ಅಂತಲೇ ಹೇಳ್ಬೋದು ಅವ್ರಿಗೆ ಬೇಕಾಗಿರೋದು ನಿಮ್ಮ ಪ್ರೀತಿ ಮತ್ತು ಒಂದು ಗೌರವ ಅಂತಲೇ ಹೇಳ್ಬೋದು ಅದನ್ನು ನೀವು ಈ ರೀತಿ ಕೊಟ್ಟರೂ ಸಹ ಅವ್ರಿಗೆ ಸಂತೃಪ್ತಿನೇ ಆಗುತ್ತೆ ನೀವು ಈ ರೀತಿ ಕೊಟ್ಟು ಅವರಲ್ಲಿ ಪ್ರಾರ್ಥಿಸ್ಕೊಳ್ಳಿ ಈ ರೀತಿ ನೀವು ಪ್ರಾರ್ಥಿಸಿದಾಗ ಖಂಡಿತ ಅವರ ಅನುಗ್ರಹ ನಿಮಗೆ ಆಗಿ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಸಂತೋಷ ಎಲ್ಲ ರೀತಿಯ ತೊಂದರೆಗಳನ್ನು ಪರಿಹಾರ ಮಾಡಿ ಎಲ್ಲವೂ ಸಮೃದ್ಧಿಯನ್ನು ನೀವು ಪಡಿತೀರ ತದನಂತರ ನಾನು ಇವಾಗ ಡಿಸ್ಪ್ಲೇಯಲ್ಲೂ ಕೊಡ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕಾಗುತ್ತೆ ಇದು ಬಂದ್ಬಿಟ್ಟು ಬ್ರಹ್ಮ ದೇವರೇ ಕೊಟ್ಟಿರುವಂಥ ಬ್ರಹ್ಮದೇವಕೃತ ದೇವಕೃತ ಪಿತೃ ಪ್ರಣಾವಸ್ತವ ಸ್ತೋತ್ರ ಈ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕಾಗುತ್ತೆ ಈ ಸ್ತೋತ್ರ ಪಾರಾಯಣದಿಂದ ನಿಮ್ಮ ಪಿತೃಗಳಿಗೆ ಒಳ್ಳೆಯ ಉತ್ತಮ ಲೋಕಗಳು ಪ್ರಾಪ್ತಿಯಾಗುತ್ತೆ ಈ ಮಂತ್ರವನ್ನು ಹದಿನೈದು ದಿನವೂ ನೀವು ಪಾರಾಯಣ ಮಾಡಿದ್ರೆ ತುಂಬಾ ಒಳ್ಳೆಯದು ಪ್ರತಿದಿನ ಮೂರು ಮೂರು ಸಾರಿ ಆದರೂ ಪಾರಾಯಣ ಮಾಡಿ ಹಾಗಿಲ್ಲ ಅಂದರೆ ಒಂದು ಸಾರಿ ಆದರೂ ಪಾರಾಯಣ ಮಾಡಿ ನಾನು ಏನು ಹೇಳ್ತೀನಿ ನಿಮಗೆ ಸಾಧ್ಯ ಆದರೆ ಖಂಡಿತ ಪುರೋಹಿತರನ್ನ ಕರೆದು ತರ್ಪಣೆಯನ್ನು ಬಿಟ್ಟು ನಿಮ್ಮ ಕೈಲಾದದ್ದನ್ನು ಮಾಡಿ ದೂಪ ದೀಪ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ ಅವರ ಅವರ ಅನುಗ್ರಹನ ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ಖಂಡಿತ ಈ ರೀತಿಯಾದರೂ ಖಂಡಿತ ಮಾಡ್ಕೊಳ್ಳಿ ಖಂಡಿತ ನಿಮ್ಮ ದೇವತೆಗಳ ಅನುಗ್ರಹ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಅವರ ಅನುಗ್ರಹ ನಮ್ಮ ಮೇಲೆ ಇದ್ದರೆ ದೇವಾನು ದೇವತೆಗಳ ಅನುಗ್ರಹ ನಮ್ಮ ಮೇಲೆ ಇದ್ದಂಗೆ ನಮ್ಮ ಎಲ್ಲ ತೊಂದರೆಗಳು ಸಹ ಅವರು ಖಂಡಿತ ಪರಿಹಾರ ಮಾಡಿ ಮಾಡ್ತಾರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವರ ಅವರವರ ಮನೆಯಲ್ಲಿ ಅವರವರ ಹಿರಿಯರು ಖಂಡಿತ ಹೀಗೆ ತೀರ್ಕೊಂಡಿದ್ದೇ ಇರ್ತಾರೆ ಖಂಡಿತ ನಾವು ಹೇಗೆ ಭಗವಂತನಿಗೆ ಪೂಜೆ ಪುನಸ್ಕಾರ ಮಾಡ್ತೀವೋ ಅದೇ ರೀತಿ ನಮ್ಮ ಹಿರಿಯರಿಗೂ ಸಹ ನಾವು ಪೂಜೆ ಪುನಸ್ಕಾರ ಖಂಡಿತ ಮಾಡಬೇಕಾಗುತ್ತೆ ಹಾಗೆ ಮಾಡಿದ್ರೆ ಮಾತ್ರ ನಮ್ಮ ಎಲ್ಲ ದೋಷಗಳು ತೊಂದರೆಗಳು ಪರಿಹಾರ ಆಗುತ್ತೆ ಅವರಿಗೆ ಒಂದು ಗೌರವವನ್ನು ಕೊಟ್ಟಾಗ ಮಾತ್ರ ಇಲ್ಲಾಂದರೆ ಅವರ ಶಾಪಕ್ಕೆ ನಾವು ವಿನಾಕಾರಣ ಸಿಕ್ಕಾಕ್ಕೊಳ್ತೀವಿ ಅಂತಲೇ ಹೇಳಬೇಕು ಅದು ಆಗೋದು ಬೇಡ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಜೈ ವರಾಹಿ ಶ್ರೀ ಮಾತೃ ನಮಃ